ಇನ್ನು BJP ಯವರು ನಸುಗುನ್ನಿ ಕಾಯಿಗಳು ಇದ್ದ ಹಾಗೆ ಅಂತ BJP ಯ ವಿರುದ್ಧ CM Siddaramaiah ರೋಷಾವೇಶ ವ್ಯಕ್ತಪಡಿಸಿದ್ದಾರೆ. BJP ಯವರು ನಸುಗುನ್ನಿ ಕಾಯಿಗಳಿದ್ದ ಹಾಗೆ, ಗ್ಯಾರಂಟಿ ಕೊಟ್ಟರೆ BJP ಯವರಿಗೆ ಹೊಟ್ಟೆ ಉರಿಯುತ್ತೆ. ಗ್ಯಾರಂಟಿ ಕೊಟ್ಟಾಗ BJP ಯವರಿಗೆ ಹೊಟ್ಟೆ ಉರಿ, BJP ಯವರು ಬರೀ ಸುಳ್ಳು ಹೇಳುವಂತ ಗಿರಾಕಿಗಳು ಅಂತ ಹೇಳಿದರು.
ಇದಾರಲ್ಲ, ಈ ನುಸ್ಕುನಿಕಾಯಿ ಅಂತೀವಿ ನಾವು ಇದರಲ್ಲಿ ನಮ್ಮ ಹಳ್ಳಿನಲ್ಲಿ, ಆ ಥರ ಬರೀ ಸುಳ್ಳೇ ಹೇಳೋದು ಗಿರಾಕಿಗಳು. ಅವ್ರಿಗೆ ಸತ್ಯ ಹೇಳಿ ಗೊತ್ತೇ ಇಲ್ಲ ಅವ್ರಿಗೆ. ಅದಕ್ಕೆ ನಾನು ಅನೇಕ ಸಾರಿ ಹೇಳ್ತೀನಿ, ಸುಳ್ಳೇ ಅವ್ರ ಮನೆ ದೇವರು, ಸುಳ್ಳೇ ಅವ್ರ ಮನೆ ದೇವರು, ಬೇರೆ ಏನು ಹೇಳೋದಿಲ್ಲ, ಬರೀ ಸುಳ್ಳೇ ಹೇಳೋದು. ಆ ಸುಳ್ಳನ್ನ ಸುಳ್ಳು ಅಂತ ಮಾಡೋರು ಯಾರು? ನೀವು. ಈಗ ನಾವು ಆಮೇಲೆ ಏನ್ ಹೇಳ್ತಾರೆ, ಯಾವುದೇ ಸರ್ಕಾರ ಇದ್ರೂ ಕೊಡ್ತಾರೆ ಅಂತ ಅನ್ನೋದು. ಅವ್ರು ಯಾರು ಯಾಕೆ ಕೊಡ್ಲಿಲ್ಲ ಹಾಗಾದ್ರೆ?
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ 10 ಹಸುಗಳಿಂದ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಆಯ್ತಪ್ಪ, ನಾವು ಕೊಟ್ಟಿದ್ದೀವಿ ಅಂತ ಇಟ್ಟಿಗಳು, ಓಟ್ಗೋಸ್ಕರ ಕೊಟ್ಟು ಅಂತಲೇ ಇಟ್ಗಳು. ಅವ್ರು ಯಾಕೆ ಕೊಡ್ಲಿಲ್ಲ? ಅವ್ರ ಮ್ಯಾನಿಫೆಸ್ಟೋನಲ್ಲಿ 2018ರಲ್ಲಿ ಅಧಿಕಾರಕ್ಕೆ ಬಂದ ದಿನನೇ ಮೊದಲನೇ ಕ್ಯಾಬಿನೆಟ್ನಲ್ಲೇ ರೈತರದು 1 ಲಕ್ಷ, ಅದು ಸೊಸೈಟಿಗಳ ಸಾಲ ಇರ್ಬೋದು, ಬ್ಯಾಂಕ್ಗಳ ಸಾಲ ಇರ್ಬೋದು, ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? ಮತ್ತೆ ಇದನ್ನ ಹೇಳ್ಬೇಕು ಬೇಡ? ಹೇಳ್ಬೇಕು ಬೇಡ? ರೈತರಿಗೆ ಹಿಂಗೆಲ್ಲ ಟೋಪಿ ಹಾಕಿದ್ರು ಅಂತ ಹೇಳ್ಬೇಕು ಬೇಡ?
BJP ಯವರು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ರಾ ಅಂತ ಪ್ರಶ್ನೆ ಮಾಡಿದ್ರು ಸಿದ್ದರಾಮಯ್ಯ. BJP ಯವರ ಮನೆ ಹಾಳಾಗ ಅಂತ ಸಿಎಂ ಆಕ್ರೋಶ ವ್ಯಕ್ತಪಡಿಸಿದ್ರು. ಭಾರತ ಮಾತೆ ಮಕ್ಕಳು ಅಂತಾರೆ, ನಾವೇನಲ್ವಾ, ನಾವೇನ್ ಭಾರತ ಮಾತೆ ಮಕ್ಕಳಲ್ವಾ ಅಂತ ಕೂಡ ಪ್ರಶ್ನೆ ಮಾಡಿದ್ರು. ಸ್ವತಂತ್ರ ತಂದುಕೊಟ್ಟ ನಾವು ನಿಜವಾದಂಥ ಭಾರತ ಮಾತೆಯ ಮಕ್ಕಳು ಅನ್ನೋ ಅರ್ಥದಲ್ಲಿ ಕೂಡ ಸಿದ್ದರಾಮಯ್ಯ ಮಾತನಾಡಿದರು. ಸ್ವಾತಂತ್ರ್ಯ ತಂದುಕೊಟ್ಟ ನಾವು ಭಾರತ ಮಾತೆ ಮಕ್ಕಳು, ಅವರೇನಾದರೂ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರಾ? ಬ್ರಿಟಿಷರ ಜೊತೆಗೆ RSSನವರು, RSS ಯಾವಾಗ ಹುಟ್ಟಿದೆ, ಹೆಡ್ಗೇವಾರ್ ಯಾರು ಗೊತ್ತಿಲ್ಲ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದರು.
ಈ BJP ಯವರು ಇವ್ರ ಮನೆ ಹಾಳಾಗ ಯಾವತ್ತಾರು ಒಂದು ದಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಇವರು. ನೋಡಿ, 1925ನೇ ಇಸ್ವಿನಲ್ಲಿ RSS ಪ್ರಾರಂಭ ಆಯಿತು. ಎಷ್ಟನೇ ಇಸ್ವಿ?
1925 ಇಸ್ವಿ. ಆಗ ಬಹಳ ಪೀಕ್ನಲ್ಲಿತ್ತು ಸ್ವಾತಂತ್ರ್ಯ ಹೋರಾಟ ಅಲ್ವಾ? ಅದನ್ನು ಪ್ರಾರಂಭ ಮಾಡಿದವರು ಯಾರು? RSSನ ಎಡಗೆ ವಾರ್. ಯಾರು? ಎಡಗೆ ವಾರ್. ಅದಾದ್ಮೇಲೆ ಗುರೂಜಿ ಅಂತ ಒಬ್ಬರು ಬಂದರು. ಅವರು 1940ನೇ ಇಸ್ವಿಯವರೆಗಿದ್ದರು. ಅದಾದ್ಮೇಲೆ ಗುರೂಜಿ ಅಧ್ಯಕ್ಷರಾದರು. ಯಾವತ್ತಾರು ಒಂದು ದಿನ ಅವರಿಬ್ಬರಲ್ಲಿ ಯಾವನಾರುವೆ ಒಂದು ದಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ರು ಹೇಳಿಯಪ್ಪ ನೋಡೋಣ ನೀವು. ಮತ್ತೆ ಏನ್ ಭಾರತ ಮಾತೆ ಮಕ್ಕಳು, ಭಾರತ ಮಾತೆ ಮಕ್ಕಳು, ನಾವು ಯಾರ ಮಕ್ಕಳು ಹಾಗಾದ್ರೆ? ಸ್ವಾತಂತ್ರ್ಯ ತಂದು ಕೊಟ್ಟವರು ನಾವು ಭಾರತ ಮಾತೆ ಮಕ್ಕಳಲ್ಲ. ಅವ್ರು ಸ್ವಾತಂತ್ರ್ಯ ಬ್ರಿಟಿಷ್ನವ್ರ ಜೊತೆ ಇದ್ದವರು ಭಾರತ ಮಾತೆ ಮಕ್ಕಳು. ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡಿದವರು ಇವ್ರು, ಬ್ರಿಟಿಷ್ನವ್ರ ಜೊತೆ ಶಾಮೀಲಾಗಿದ್ದವರು ಭಾರತ ಮಾತೆ ಮಕ್ಕಳು. ಹೇಳಿಯಪ್ಪ ನೀವೇ. ಇದೆಲ್ಲ ಜನಗಳಿಗೆ ಗೊತ್ತಿಲ್ರಿ, ಗೊತ್ತಿಲ್ಲ. RSS ಯಾವಾಗ ಹುಟ್ಟಿತು ಅಂತಲೂ ಗೊತ್ತಿಲ್ಲ, ಅದಕ್ಕೆ ಹೆಗ್ಡೆವಾರ್ ಅಂತವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರ ಗುರೂಜಿ ಯಾರು ಅಂತಲೂ ಗೊತ್ತಿಲ್ಲ. ಇವರು.